ಎಣ್ಣೆ ನಶೆಯಲ್ಲಿ ಸ್ನೇಹಿತನಿಗೆ ಬೆಂಕಿ ಹಚ್ಚಿ ಕ್ರೌರ್ಯ ಮೆರೆದಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸಂಜೆ ಬಾರ್ ಒಂದರಲ್ಲಿ ನಡೆದಿದೆ. ನಿನ್ನೆ ಸಂಜೆ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಆನೇಕಲ್ ಪಟ್ಟಣದ ಮುತ್ತಗಟ್ಟಿ ಗ್ರಾಮದ ನಿವಾಸಿ ನಾಗೇಶ್ ಎಂಬಾತನಿಗೆ ಮದ್ಯಪಾನ ಎರಚಿ ಬೆಂಕಿ ಹಚ್ಚಲಾಗಿದೆ ಎನ್ನಲಾಗುತ್ತಿದೆ. ಇದೇ ಊರಿನ ವೆಂಕಟಸ್ವಾಮಿ ಈ ಕೃತ್ಯ ಎಸಗಿರುವುದಾಗಿ ತಿಳಿದು ಬಂದಿದೆ. ಇನ್ನು ನಾಗೇಶ್ ಮತ್ತು ವೆಂಕಟಸ್ವಾಮಿ ಹಾಗೂ ಸ್ನೇಹಿತ ನಿನ್ನೆ ಸಂಜೆ ಆನೇಕಲ್ ಪಟ್ಟಣದ ಸಂಜೆ ಬಾರಿಗೆ ಮೂವರು ಸ್ನೇಹಿತರೊಂದಿಗೆ ಹೋಗಿದ್ರಂತೆ. ಮದ್ಯಪಾನ ತರಿಸಿ ಕುಡಿದಿದ್ರಂತೆ. ಆಗ ಸಣ್ಣ ಪುಟ್ಟ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡಿದ್ದಾರೆ. ಇನ್ನು ಕುಡಿಯುವ ಸಮಯದಲ್ಲಿ ವೆಂಕಟಸ್ವಾಮಿ ನಾಗೇಶ್ ಮುಖಕ್ಕೆ ಮತ್ತು ಎದೆ ಭಾಗಕ್ಕೆ ಮದ್ಯಪಾನ ಎರಚಿ ಬೆಂಕಿ ಹಚ್ಚಿದ್ದಾನೆ. ಇನ್ನು ಬೆಂಕಿಯಲ್ಲಿ ಸುಟ್ಟಿರುವ ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೂಡಲೇ ಆತನನ್ನು ಆನೇಕಲ್ ಸರ್ಕಾರಿ ಆಸ್ಪತ್ರೆಗೆ ಕರೆತರಲಾಯಿತು. ಇನ್ನು ಗಾಯಾಳುಗಳ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಈ ಸಂಬಂಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ.
ನಿಮ್ದು ವಾಸ ಇರೋದಿಲ್ಲ ನಾಗೇಶ್?
ಮುತ್ತಗಟ್ಟಿ ಜನತಾ ಕಾಲೋನಿ, ಮುತ್ತಗಟ್ಟಿ ಜನತಾ ಕಾಲೋನಿ.
ಮುತ್ಕಟ್ಟೆ.
ಹಾಂ.
ಉಜ್ಬೇಡ ಉಜ್ಬೇಡ ನಾಗೇಶ.
ಏನಾಯ್ತು ನಾಗೇಶ್ ಇವತ್ತು?
ಏನು ಸರ್?
ಹೆಂಗಾಯ್ತು ಇದು?
ಹೇಳು.
ಎಷ್ಟು ಗಂಟೆಗೆ ಬಾರ್ಗೆ ಹೋದ್ರಿ?